ಸ್ವಲ್ಪ ಬೆಳಿ ಎತ್ತಿರ್ತಂದ್ರ ಸ್ವಲ್ಪ ತ್ರಾಸ್ ಮಾಡ್ತತ್ರಿ. ಆದ್ರೂ ಕೂಡ ಹೆಗಲ್ ಮ್ಯಾಗ ಹಾಕೊಂಡ್ ವಜ್ಜೆ ಅದು ಹಾಕೊಂಡ್ 20-20 ಲೀಟರ್ can ಅದು ಹಾಕೊಂಡ್ ರೈತರು ಹೊಲ್ದಾಗ ಹೊಡಿತಿರ್ತಾರ್ರಿ. ಆದ್ರೂ ಅವ್ರ ಕಷ್ಟ ಅರ್ಥ ಮಾಡ್ಕೊಂಡ್. ಯಾವ್ಯಾವ ಬೆಳಿ ಮ್ಯಾಗ ಹೊಡಿತೀರಿ ಎಲ್ಲ?
ನೀವು ಗೊಂಜಾಳ ರೀ.
ಹಾ ರೀ.
ಹತ್ತಿ.
ಹಾ ಹಾ.
ತೊಗರಿ.
ಹಾ ಹಾ.
ಅಲ್ಲಿ.
ಎಲ್ಲ ಸಣ್ಣ ಸಣ್ಣ ಏನ್ ಬೆಳೆ ಇರ್ತಾವ್ರಿ, ಅದ್ರ ಮ್ಯಾಗ ಎಲ್ಲ ಮ್ಯಾಗ ಹೊಡಿತೀರಿ. ಹೌದು. ನಮಸ್ಕಾರ ರೀ, ಬೆಂಕಿ ಬಬಲದ ಅನ್ಕೋತ ಮತ್ತೊಂದು ವಿಡಿಯೋ ಒಳಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷ ಐತ್ರಿ ವಿಡಿಯೋ, ಸ್ವಲ್ಪ ವಿಶೇಷ. ಯಾಕಂದ್ರ ಸೂರ್ಯನಾರಾಯಣ ಹೇಳಕ್ಕಿಂತ ಮುಂಚೆನೆ ನಾವು ಇವತ್ತು ಬಂದ್ಬಿಟ್ಟು ಹೊಲ್ದಾಗ್ರಿ. ಜಾಕ ಮಾಡಿಲ್ಲ, ಏನು ಇಲ್ಲ, ಡೈರೆಕ್ಟ್ ಹಾಸಿಗೆ ಒಳಗಿಂತ್ರ ಏನ್ ಸೀದಾ ಎದ್ದು ಈ ಕಡೆ ಬಂದ್ಬಿಟ್ಟಿನಿ. ಯಾಕಂದ್ರ ಇದ್ರ ಹಿಂದ್ರ ರೀಸನ್ ಐತಿ. ಇವತ್ತು ಹೊಲ್ದಾಗ ಎಣ್ಣಿ ಹೊಡ್ಲಾಕ ತೊಗರಿ ಒಳಗ ಸಣ್ಣಗ ಹುಳ ಆಗ್ಯಾವ್ರಿ. ಅದ್ರ ಸಲುವಾಗಿ ದೊಡ್ಡ ಟ್ರ್ಯಾಕ್ಟರ್ ಐತ್ರಿ. ಅದ್ರ ಗಾಲಿ ಸಾಂದಿದ್ರು ಅದು ಕೆಲ್ಸ ಬಾ ದೊಡ್ಡ ಮಾಡ್ತತ್ರಿ. ಟ್ರ್ಯಾಕ್ಟರ್ಲೆ ಎಣ್ಣಿ ಹೊಡ್ಸಾಕತ್ತೀವ್ರಿ. ಈಗ ಅದೇ ಬಂದೈತೆ ಅಲ್ಲಿ ಮ್ಯಾಗ ಹೊಲ್ದಾಗ ಮ್ಯಾಗಿನ ಪಟ್ಟ್ಯಾಗ. ಈಗ ನಾನು ನಡ್ಕೋತ ಹೊಂಟೀನ್ರಿ, ಸೀದಾ ಆ ಕಡೆ ನಡ್ಕೋತ ಹೊಂಟೀನಿ. ಮುಂಜೆ ಮುಂಜೆ ಮೋಡೆಲ್ಲ ಮುಸುಕಾಗ್ಬಿಟ್ಟೈತ್ರಿ, ಹಿಬ್ಬಣ್ಣಿ ಬಿದ್ದು ಬಿಟ್ಟೈತಿ. ಎಲ್ಲ ಬರೋ ತನಕ ತಪ್ಪನ ತೋರ್ಸೊಂಬಿಟ್ಟು ಪೂರಾ ಸ್ವಲ್ಪ ತೋರ್ಸೊಂಬಿಟ್ಟಿನಿ. ಎಲ್ಲ ಕಾಲ ನೋಡ್ರಿ ಈಗ ಹೆಂಗಾಗೈತಿ ಎಲ್ಲ ತೊಗರಿ ಮ್ಯಾಗ, ಮೆಕ್ಕೆಜೋಳ ತಪ್ಪಲ್ ಮ್ಯಾಗ. ಈಗ ಉಳಿ ಬೀಜದು ಬಿತ್ತಿರ್ತಾರ್ರಿ, ಉಳಿ ಬೀಜ ಬಿತ್ತಿರ್ತಾರ, ಚೆಲ್ಲಿರ್ತಾರ ಅಗಿ ಮಾಡಾಕತ್ತ. ಅವ್ರ ಮ್ಯಾಗ ಹಿಬ್ಬಣ್ಣದು ಬಿತ್ತಂದ್ರ ತುದಿ ಸುಟ್ಟು ಬಿಡ್ತಾವ್ರಿ. ಹಿಂಗ್ ಪ್ರಾಬ್ಲಮ್ ಐತ್ರಿ, ಹಿಬ್ಬಣ್ಣಿ ಅದು ಬೀಳ್ಬ್ಯಾಡ್ದ್ರಿ. ನಿನ್ನೆ ಅಂಗಡಿ ಒಳಗಿಂತ್ರ ಎಣ್ಣೆದು ಎಲ್ಲ ತಗೊಂಬಂದ್ ತಂದಿಟ್ಟಿದ್ದೆ ರೀ. ಇವತ್ತು ನಿನ್ನೆ ಬರ್ತೇ ತಂದಿತ್ತು ಗಾಡಿ, ಆದ್ರೂ ಇವತ್ತು ಬಂದು ತಂದಿಟ್ಟು ಬಿಟ್ಟಿದ್ಯಾ. ಈಗ ನೋಡ್ತಿರಲ್ಲ, ಇದ್ರೊಳಗೆ ಐತ್ರಿ, ಇದ್ರೊಳಗೆ ಐತಿ. ಇದು ಶಾವ್ಗಿ ಅಳಿ ಮತ್ತು ಟಾನಿಕ. ಈಗ ಫಸ್ಟ್ ಟೈಮ್ ಹೊಡ್ಯಾಕತ್ತೀನಿ ರೀ. ಅದಕ್ಕೆ ಸ್ವಲ್ಪ ಸಸ್ತಾ ಒಳಗಂದ್ರು ಇಫೆಕ್ಟ್ ಚಲೋ ಐತೆ ಅಂದಾರ. ಇದು ಇದೇನು ಕಾಣತ್ತಲ್ಲ ಟಾನಿಕ, ಸಸ್ತಾ ಒಳಗೆ ಐತೆ ಅಂದ್ರು ಇಫೆಕ್ಟ್ ಚಲೋ ಐತ್ರಿ. ಮತ್ತು ಶಾವ್ಗಿ ಅಳಿ ಹುಳಕ್ಕೆ ಖತಮ್, ಖೇಲ್ ಖತಮ್ ಮಾಡಿಬಿಡ್ತೈತೆ, ಹುಳ ಎಲ್ಲ ಹೋಗ್ಬಿಡ್ತಾವ. ನಿಮ್ಗೆ ಹುಳ ತೋರಿಸ್ಬೇಕಂದ್ರೆ ಈಗ ಇದೇನು ಕಾಣ್ತದಲ್ರಿ, ಇದ್ರೊಳಗೆ ಹುಳ ಮನಿ ಮಾಡಿರ್ತಾವ್ರಿ. ಇವು ಸಣ್ಣ ಹುಳ ಅದ ನೋಡ್ರಿ, ಇದ್ರೊಳಗೆ ಏನು ಕಾಣ್ತಲ್ಲ ಸಣ್ಣ ಹುಳ ಅದಾವ್ರಿ ಇವು. ಇವೇ ಸಣ್ಣನಾಗಿ ದೊಡ್ಡದಾಗಿ ಎಲ್ಲ ಹೂವು ಕಾಳು ಎಲ್ಲ ತಿಂದು ಕಲ ಸ್ವಚ್ಛ ಮಾಡಿಬಿಡ್ತಾರೆ ಈ ಗಿಡಗಳು. ಹಾಂ. ಹ್ಮ್. ಹಾಂ. ಹ್ಮ್.
ಹಾ. ಹೋಲ್ ಹೋಲ್.
ಶಾವ್ಗೆ ಅದಾವಲ್ಲ.
ತೊಗರಿ, ಶೇಂಗಾ, ಹೆಸರ ಯಾವ್ದೇ ತರ ಸಣ್ಣ ಸಣ್ಣ ಪುಟ್ಟ ಬೆಳಿ ಇದ್ರು ಇದೇ ಟ್ರ್ಯಾಕ್ಟರ್ಲೆ ಎಣ್ಣೆ ಹೊಡ್ಯಾಕ ಸುಲಭ ಆಗ್ಬಿಡ್ತೈತ್ರಿ. ಏನ್ ಟ್ರ್ಯಾಕ್ಟರ್ ಕಾಣತೈತ್ಲ, ಒಣ ಗಿಚ್ಚ ಎಣ್ಣೆ ಹೊಡ್ಯಾಕತೈತಿ. ಎರಡೆರಡು ಸಾಲ ರೀ, ಈ ಕಡೆ ಎರಡು ಸಾಲ, ನಡು ಒಂದ್ ಸಾಲ, ಆಚೆ ಕಡೆ ಒಂದ್ ಎರಡು ಸಾಲ, ಹಿಂಗು ಟೋಟಲಿ ಐದು ಸಾಲ ಎಣ್ಣೆ ಹೊಡಿತೈತ್ರಿ ಇದು ಟ್ರ್ಯಾಕ್ಟರ್ಲೆ. ಬೆಶ್ ದೊಡ್ಡದೈತಿ. ಸ್ವಲ್ಪ ದಂಡ್ಯಾಗ ಹೊಲ್ಸಾಡೆ ಹೊತ್ನ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಡ್ತೈತಿ, ಆದ್ರೂ ತಾವ್ ತಾವ ಮಡ್ಸ್ಕೊಂಡ್ಬಿಡ್ತಾವ್ರಿ. ಈಗ ಸೀದಾ ಆತಲ್ರಿ. ಹೋಲಿ ಹೋಲಿ. ವಾ ವಾ ವಾ. ಸ್ವಲ್ಪ ಬೆಳಿ ಎತ್ತಿರ್ತಂದ್ರ ಸ್ವಲ್ಪ ತ್ರಾಸ್ ಮಾಡ್ತತ್ರಿ, ಆದ್ರೂ ಕೂಡ ಮನ್ಗಂಡ್ರಿ. ಸಣ್ಣ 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 ಏನ್ ಬೆಳಿ ಇರ್ತಾವ ನೋಡ್ರಿ, ಅವಕ್ಕೂರ್ಗೆ ಎಣ್ಣೆ ಹೊಡ್ಯಾಕ ಪರ್ಫೆಕ್ಟ್ ರೀ ಇದು. ಮನ್ಗಂಡ್ ಐತ್ರಿ. ಇದು ನಾವು ಹೊಡ್ಯಾಕತ್ತಿದ್ದು ಫಸ್ಟ್ ಟೈಮ. ಇದಕ್ಕಿಂತ ಮುಂಚೆ ಬ್ಯಾರೆ ಬ್ಯಾರೆ ಊರಾಗ ನಾವು ನೋಡಿದ್ವು, ಬರೀ ಕಣ್ಣಾರೆ ನೋಡಿದ್ವು, ಹಿಂಗೆ ಹೊಡಿತಾರ ಹಿಂಗೆ. ಆದ್ರೆ ಇದು ಎದ್ರಲ್ಲಿ ಹೆಂಗೆ ಹೊಡಿತಿರ್ಬೇಕಂತ ನಮಗೆ ಇನ್ನಾದ್ರೂ ನಾವು ನೋಡಿದ್ದಿಲ್ಲ. ಅದಕ್ಕೆ ಕಡೆಗೆ ನಮ್ಮ ಹೊಲ್ಲಾಗ ತರಿಸಿ ಬಿಟ್ಟಿವ್ರಿ. ನಮ್ಮ ಹೊಲ್ಲಾಗ ಎಣ್ಣೆ ಹೊಡ್ಯಾಕತ್ತ ಅದಕ್ಕೆ ತರಿಸ್ಬಿಟ್ಟಿವ್. ತೊಗರಿಗೆ ಎಣ್ಣೆ ಹೊಡ್ಯಾಕತ್ತಿ. ಬೆಳಿ ಈ ಕಡೆ ನಮ್ಮ ಕಡೆ ಎತ್ತರ ಬಿಟ್ಟೈತ್ರಿ. ಅದಕ್ಕೆ ಸ್ವಲ್ಪ ಬಾಗ್ಯಾಡ್ತಾವ ಇವು, ಏನು ಬೆಳಿ ಐತಲ್ರಿ, ಸ್ವಲ್ಪ ಸ್ವಲ್ಪ ಬಾಗ್ಯಾಡ್ತಾವ, ಮತ್ತು ಅಂತಾನೆ ಸೀದಾ ಬಿಡ್ತಾವ್ರಿ ಅವು, ಹಂಗೇನಿಲ್ಲ ಅವು. ಬಟ್ ಈ ತ್ರಾಸ ಇಲ್ಲಲ್ರಿ. ಅಂದ್ರೆ ಎಣ್ಣೆ ಹೊಡಿಬೇಕು, ಪಂಪ್ಲಿ ಎಣ್ಣೆ ಹೊಡಿಬೇಕಂದ್ರ ನೀರ್ ಹಾಕ್ಬೇಕು, ಎಲ್ಲ ಥರ ಅದು ವಜ್ಜಿ ಹೊತ್ಕೊಂಡು ಅಡ್ಡಾಡ್ಬೇಕು. ಮೊದಲೆಲ್ಲ ಹೊಡೆದಿವ್ರಿ, ಎಲ್ಲ ಗೊತ್ತೈತೆ ನಮಗೆ. ಈಗ ಸ್ವಲ್ಪ ಜಲ್ದಿ ಆಗ್ಬಿಡ್ತಾವ್ರಿ, ಸುಲಭ ಆಗ್ಬಿಡ್ತೈತಿ. ಮತ್ತು ಎಣ್ಣೆ ಹಾಳಾಗಂಗಿಲ್ಲ. ಅದಕ್ಕೆ ಎಷ್ಟು ಬೆಳಿಗ್ಗೆ ಎಣ್ಣೆ ಬೇಕು, ಎಷ್ಟು ಹುಳ ಅಂದ್ರೆ ಹುಳ ಎಷ್ಟು ಆಗ್ಯಾವ ಅದ್ರ ತಕ್ಕ ಅದು ಎಲ್ಲ ಹೊಡ್ಕೊಂಡು ಹೋಗ್ಬಿಡ್ತಿರ್ತೈತಿ ತಾನೆ. ಒಂದು ಲೆವೆಲ್ ಹೊಡಿತಂದ್ರ ಹುಳಾನು ಒಂದು ಲೆವೆಲ್ ಖತಮ್ ಖಲಾಸ ಬಿಡ್ತಾವ. ಇನ್ನು ನಿಮ್ಗೆ ಹುಳ ತೋರಿಸ್ತೀನಿ ಬರ್ರಿ ನಿಮ್ಗೆ. ಈ ಹುಳ ಆಗ್ಯಾವ್ರಿ, ಸಣ್ಣ ಪುಟ್ಟ ಹುಳ ಆಗ್ಯಾವ, ಒಳಗೆ ತತ್ತಿದು ಹಾಕ್ಯಾವ, ಸಣ್ಣ ಸಣ್ಣ ಹುಳನೂ ಆಗ್ಯಾವ. ಈಗ ಇವು ಏನು ಸಾಲ ಅದಾವಲ್ರಿ, ಇವು 6 ಫುಟಿನ ಸಾಲ ರೀ. ಇವು 6 ಫುಟಿನ ಸಾಲ ಇವು ಕುಡ್ಕೊಂಡ್ಬಿಟ್ಟವ್ರಿ ಈಗ. ಕಾಂತತ್ಲ, ಕುಡ್ಕೊಂಡ್ಬಿಟ್ಟ. ಮಳಿನೂ ಸ್ವಲ್ಪ ಬೇಷಾಗಿತ್ತ. ನಿಮಗೆ ಹುಳ ತೋರಿಸ್ತೀನಿ, ಸಣ್ಣ ಹುಳ ಆಗ್ಯಾವ ಈಗ. ಇದ್ರ ಕಾಂತಲ್ರಿ, ಇವು ಜೋಡಿಲೆ ಒಳಗೆ ಕೂತ್ ಬಿಟ್ಟಿರ್ತಾವ್ರಿ. ಈ ಜೋಡಿಲೆ ಒಳಗೆ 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 ಕೂತಿರ್ತಾವ ಇವು, ಒಳಗೆ ತತ್ತಿ ಆಗ್ಬಿಡ್ತಾವ್ರಿ. ಹಂಗ ಅವು ಎಲ್ಲಿಂದ ಬರ್ತಾವ, ಏನು ಬರ್ತಾವ ಗೊತ್ತಿಲ್ಲ. ಒಳಗೆ ಕರ್ರಗ ಕರ್ರಗ ತತ್ತಿ ಹಾಕಿರ್ತಾವ್ರಿ. ಈ ಟ್ರ್ಯಾಕ್ಟರ್ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊನತ್ತ ಅವ್ರ ಬಾಯಿಲಿನ. ಯಾರ್ದು ಟ್ರ್ಯಾಕ್ಟರ್ ಅಂತ ಐತ್ ನೋಡ್ರಿ, ಅದು ಟ್ರ್ಯಾಕ್ಟರ್ ಓನರ್ ಯಾರು ಅದಾರ ಅವ್ರ ಕಡೆಯಿಂದ ಸ್ವಲ್ಪ ಮಾಹಿತಿ ತಿಳ್ಕೊನತ್ರಿ. ಭಾಳ ಎತ್ತರದ ಇತ್ತಂದ್ರೆ ಹಿಂಗೆ ನಡೆಯಂಗಿಲ್ಲ ಒಟ್ಟು.
ಎಲ್ಲ ಮಕ್ಕೊಂಡ್ಬಿಡ್ತಾವ ಹೂವ ಪೂವ ಎಲ್ಲ ಉದುರಿ ಬಿಡ್ತಾವಲ್ಲ.
ದಿಂಡು ಬಡದ್ರೆ ಕಾವಿ ಗಪ್ಪನ ಹಿಡ್ಕೊತೈತಿ.
ಇದು ಕಾಯಂ ಆಡ್ಸ ಈ ಚಿನ್ನೇಮ್ ಹೊಡೆದ್ರು ಇದೇ ಚಕ್ನ ಹೊಡಿತೇವ್ರಿ ನಾವು.
ಹಾ ಹಾ ಹಾ.
ನಿಮ್ಗೆ ಗೊತ್ತೇ ಯಾಕಂದ್ರೆ ಕಾಯಿ ಆಗೋದು ಚೆಕ್ ಮಾಡತ್ರ.
ಅಂದ್ರೆ ಇದು ಬಗ್ತಂದ್ರ ಕಾಯಿ ಸ್ವಲ್ಪ ಇದು ಹಿಡಿತಾವ್ರಿ. ಹಾ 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 ಹಾ.
ಅದು ಏನೈತೆ ಯಾರಿಗೆ ಗೊತ್ತಾ?
ಹಾ.
ಬಗ್ಗಿದಗಳು ಹೆಚ್ಚಾಕತ್ರಿ ಕಾಯಿ. ಬೇಕಾದ್ರೆ ಚೆಕ್ ಮಾಡ್ರಿ ನೀವು ನೋಡಕ್ಕೆ ಗೊತ್ತಾಕತ್ರಿ ನಿಮ್ಗೆ ನಾಳೆ.
ಇಲ್ಲ ಆಗ್ಬೋದು ಕರ್ಮ.
ನಾವು ಅಂದ್ರೆ ನಾವು ಮೊದಲು ಕಾಯಿ ಹೊಡ್ಕೊತ ಬಂದೇವಲ್ರಿ, ನಮ್ಗೆ ಗೊತ್ತೈತ್ರಿ.
ಹ್ಮ್
ಟೈರ್ ಗಲ್ಲಿ ಹೊಡೆದೇವ್ರಿ ನಾವು.
ಹಾ.
ಮತ್ತೆ ಈ ದೊಡ್ಡ ಹೊಲ ಅದಾವ್ರಿ, ಮನುಷ್ಯರು ಹೊಡೆದಾಗ ಟೈರ್ ಗಲ್ಲಿ ಹೊಡೆದೇವ್ರಿ. ಖರೆ ಕಾಯಿ ವಾಜಿ ಬಗ್ಗಿದ.
ಯಾವ್ದು ಇದು ಏನ್ರಿ?
ಹ್ಞೂ.
ಆದ್ರ ಅವು ಈ ಕಡೆ ಮುಕ್ಕಟ್ಟು ಹಿಂದಾಡೆ ಉದುರ್ ಬೀಳಂಗಿಲ್ಲ ಅಲ್ರಿ?
ಏನೂ ಆಗೋದಿಲ್ಲ ರೀ.
ಹಾ, ಒಣಿಗಳನ್ನ ಉದುರ್ ಬಿದ್ದು ಅಂದ್ರೆ?
ಇಲ್ರಿ.
ಹಾ ಹಾ ಹಾ.
ಏನೂ ಆಗೋದಿಲ್ಲ.
ಆದ್ರೆ ಎಲ್ಲ ಮುಕ್ಕಟ್ಟು ಈಗ ಹೂವನು ಆಗತ್ತಾವ ಮತ್ತೆ ಕಾಯಿನೂ ಆಗತ್ತ.
ಅದಕ್ಕೇನು ಸಂಬಂಧ ಇಲ್ರಿ.
ಹಾ ಹಾ ಹಾ. ಇದು ಟ್ರ್ಯಾಕ್ಟರ್ ನಮ್ಮ ಹೊಲದಾಗ ಎಣ್ಣೆ ಹೊಡ್ಯಾಕತ್ತ ಬಂದೈತ್ರಿ. ಈ ಟ್ರ್ಯಾಕ್ಟರ್ ಎಲ್ಲಿದೈತಿ, ಯಾವ ಊರ್ದೈತಿ, ಎಲ್ಲಾ ಡೀಟೇಲ್ಸ್ ಓನರ್ ಅದಾರ್ರಿ. ಮತ್ತೆ ಇವ್ರು ಹೇಳ್ತೀನಿ ಅಂದಾರೆ. ಸೊ ಇದು ಟ್ರ್ಯಾಕ್ಟರ್ ಬಗ್ಗೆ ಸ್ವಲ್ಪ ಹೇಳಿ, ಯಾವ ಊರ್ದು ಟ್ರ್ಯಾಕ್ಟರ್ ಇದು?
ಇದು ಉತ್ನಾಳದ್ರಿ.
ಹಾ ರೀ.
ಇಲ್ಲಿ ನಮ್ಮ ಮಗ ಶೋರೂಮ್ನ ಮೆಕ್ಯಾನಿಕ್ ಅದಾನ.
ಹಾ ರೀ.
ಇಲ್ಲಿ ಅವ್ನ ಪರಿಚಯ ಅದ ರೀ.
ಹ್ಮ್ ಹ್ಮ್
15 ವರ್ಷ ಆಯ್ತು ಅವ್ನು ಇಲ್ಲೇ ದಗದ ಮಾಡ್ತಾನು.
ಹಾ ರೀ.
ಅದಕ್ಕೆ ಇಲ್ಲೇ ತೊಗೊಂಬರಪ್ಪ ಮೇಸ್ತ್ರಿ, ನಮಗೆ ಇಲ್ಲ ನಮ್ಮ ಊರಿಗೆ ಕನ್ನಡ ಇಲ್ಲಿ ತೊಗೊಂಬಂದೇವ್ರಿ.
ಹಾ ರೀ. ಹಾ, ಇದು ಟ್ರ್ಯಾಕ್ಟರ್ ಎಷ್ಟು ಅಂದ್ರೆ ನೀವ ತಯಾರು ಮಾಡ್ಕೊಂಡ್ರೇನ್ ಆಟೋಮೆಟಿಕ್ ಕಂಪ್ನಿಯಿಂದ ಬಂದೈತ್ರಿ?
ಕಂಪ್ನಿಯಿಂದ ತಂದೇವ್ರಿ.
ಕಂಪ್ನಿಯಿಂದ ತಯಾರು ಮಾಡ್ಕೊಂಡ್ರಿ.
ನರ್ಗುಂದಿಂದ ತಂದೇವ್ರಿ.
ನರ್ಗುಂದಿಂದ ರೀ.
ಹ್ಞೂ.
ಹಾ ಹಾ. ಈ ಟ್ರ್ಯಾಕ್ಟರ್ದ ಅಂದ್ರೆ ಎಷ್ಟು ವರ್ಷ ಆತ್ರಿ ನೀವು ತೊಗೊಂಬಂದಿದ್ದು?
ಇದು 6 ತಿಂಗಳೈತ್ರಿ.
6 ತಿಂಗಳಾಗೈತ್ರಿ. ನಮ್ಮ ರೈತರಿಗೆ ಸುಲಭ ಮಾಡಿದಂತ ಇಂತ ಔಷಧ ಹೊಡಿದ್ರಿ. ಯಾಕಂದ್ರ ಕೆಲವಷ್ಟು ರೈತರುಗಳು ಹೆಗಲ್ ಮ್ಯಾಗ ಹಾಕೊಂಡ್ ವಜ್ಜೆ ಅದು ಹಾಕೊಂಡ್ 20-20 ಲೀಟರ್ can ಅದು ಹಾಕೊಂಡ್ ರೈತರು ಹೊಲಾಗ ಹೊಡಿತಿರ್ತಾರ್ರಿ. ಆದ್ರ ಅವ್ರ ಕಷ್ಟ ಅರ್ಥ ಮಾಡ್ಕೊಂಡ್ ಇಂತ ಟ್ರ್ಯಾಕ್ಟರ್ ರೆಡಿ ಮಾಡ್ಯಾರ್ರಿ. ಇದು ಮೇನ್ ಓನರ್ ಅವ್ರಿ. ಅವ್ರ ಬಗ್ಗೆ ಅವ್ರ ಇದು ಮಿಷನ್ ಬಗ್ಗೆ ಸ್ವಲ್ಪ ಕೇಳ್ಕೊಂಡ್ ಬರ್ರಿ.
300 ಲೀಟರ್ ಹಿಡಿತೈತ್ರಿ.
300 ಲೀಟರ್ ರೀ.
ಹಾಂ, 3 ಎಕರೆ ಆಕೈತ್ರಿ.
ಇದು 300 ಲೀಟರ್ ಇದೆ ಟಾಕಿ. ಹಾ ಹಾ.
ಮತ್ತು ಶಾವ್ಗೆ ಡಬ್ಬಿ ಇದ್ರೆ 100 ml ಇದ್ರದ್ರಿ.
100 ml ರೀ.
ಹಾಂ, 3 ಡಬ್ಬಿ ಹಾಕಬೇಕು.
ಹಾ ರೀ. 3 ಡಬ್ಬಿ ರೀ.
2-2 ಲೀಟರ್ ಟಾನಿಕ್ ಹಾಕ್ಬೇಕು ರೀ.
2-2 ಲೀಟರ್ ಟಾನಿಕ್ ರೀ. ಅಂದ್ರೆ ತೊಗರಿ ಅದು ಹೊಡೆ ಹೊತ್ನ್ಯಾಗ ರೀ.
ಹ್ಞೂ, ತೊಗರಿ ಅದು ಹೊಡೆಯೋತ್ನ.
ಹಾ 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 ಹಾ. ಇದ್ರೊಳಗ ಎಷ್ಟು ಬ್ಯಾರಲ್ ನೀರ್ ಇರ್ತೈತ್ರಿ ಅದು ಮಿನಿಮಮ್ ರೀ?
1.5 ಬ್ಯಾರಲ್ ರೀ.
1.5 ಬ್ಯಾರಲ್ ನೀರ್ ಇರ್ತೈತ್ರಿ.
ಹಾಂ, 300 ಲೀಟರ್.
ಹಾ ಹಾ. ಒಂದ್ಸಲ ತೆರೆದ್ ತೋರ್ಸಿನ. ಈ ರೀತಿಯಾಗಿ ಒಳಗ್ ಕ್ಯಾನ್ ಇದು ಇರ್ತೈತ್ ನೋಡಿ ಟಾಕಿ ರೀ. ಕಾಣಕತ್ರು ಸಾಂದ್ ಕಾಣಕತ್ರು 300 ಲೀಟರ್ದ ಐತ್ರಿ ಇದು. ವಾ, ಗ್ರೇಟ್ ರೀ, ಗ್ರೇಟ್ ಗ್ರೇಟ್. ರೈತರು ಸುಲಭ ಆಗುವಂತ. ಮತ್ತ ಇವೇನ್ ಪೈಪ್ ಅದಾವನ್ರಿ ಮ್ಯಾಗ ಅದಾವಲ್ರಿ?
ಹ್ಞೂ ರೀ.
ಹಾ ಹಾ ಹಾ.
ನೀರು
ಹಾ.
12 ನೌದಲ್ದವ್ರಿ.
12 ನೋಡಲ್ರಿ.
ಹಾಂ, 7 ಸಾಲು ಹೊಕ್ಕವ್ರಿ.
7 ಸಾಲ ಹೋಕ್ಕವ್ರಿ.
ಹ್ಞೂ, 6 ಫುಟ್ ನಿದ್ರ 5 ಸಾಲು ಹೊಕ್ಕವು.
ಹೌದೌದು, ಗ್ರೇಟ್ ಗ್ರೇಟ್. ಹಾ ಹಾ ಹಾ. 6 ಫುಟಿನ ಇತ್ತಂದ್ರ 5 ಸಾಲ ರೀ.
5 ಸಾಲು ಹೊಕ್ಕವು. 3 ಫುಟ್ ನಿದ್ರ 7 ಸಾಲು ಹೊಕ್ಕವು.
7 ಸಾಲ ಹೋಕ್ಕವ್ರಿ.
ಹ್ಞೂ,
ಹಾ ಹಾ. ಎಷ್ಟ್ ಅದಾವ್ರಿ ನೋಜಲ್?
12 ನೋಜಲ್.
12 ನೋಜಲ್ ರೀ.
ಹ್ಞೂ,
ಗ್ರೇಟ್ ರೀ. ಇವ್ ತಾಂತಾನೆ ಮರ್ಸುತ್ತೇನ್ರಿ ಏನ್ರ ಒಂದು?
ಹಾಂ, ತಾನು ತಾನು ಮಾಡಿಸ್ಕೋತೈತ್ರಿ.
ಹಾ ಹಾ.
ಗಿಡ ಪಡ ಹತ್ತಿದ್ರ ತಾನೇ ಹೊಳತೈತ್ರಿ.
ಹಾ ರೀ.
ಮತ್ತೆ ಬಂದು ನಾವು ಸೀದಾ ಮಾಡೋದು.
ಹಾ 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 ಹಾ.
ಮತ್ತು 5 HP ಇದು ಐತ್ರಿ.
ಮೋಟ್ರ್ ಐತ್ರಿ.
ಹಾಂ, ಮೋಟ್ರ್ ಐತ್ರಿ.
ಎಲ್ಲಿ ಬಡ್ಡ್ಯಾಗ ಇರ್ತದೇನ್ರಿ ಇದು? ಹಾ ಹಾ.
ಹ್ಞೂ, ಇಲ್ಲಿ ಐತಿ ನೋಡ್ರಿ. ಈಚೆ ಕಡೆ ಸೈಡ್.
ಅಚ್ಚಿ ಕಡೆ ಐತ್ರಿ.
ಹ್ಮ್ ಹ್ಮ್
HDB 5 HP ಐತ್ರಿ.
5 HP motor ಐತ್ರಿ ಇದು. ಹಾಂ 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 ಫುಲ್ ಪ್ರೆಷರ್ ಹೋಗಿ ಹೊಡಿತೈತಿ ಬಿಡ್ರಿ ಹಂಗ.
ಪ್ರೆಷರ್ದಾಗ ಹೊಡಿತೈತ್ರಿ.
ಗ್ರೇಟ್ ಗ್ರೇಟ್ ರೀ. ಮತ್ತ ಈ ಟ್ರ್ಯಾಕ್ಟರ್ ನಿಮ್ಗೆ ಏನ್ರ ಹೊಲ್ಲಾಗ ಹೊಡಸ್ಬೇಕಂದ್ರೆ, ನಿಮ್ ಹೊಲ್ಲಾಗದು ಎಲ್ಲಾರ ಕರ್ಸ್ಬೇಕಂದ್ರೆ ಈ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಟ್ಟಿರ್ತೀನಿ ರೀ. ಸೊ ಇವ್ರ ಕಾಂಟ್ಯಾಕ್ಟ್ ಮಾಡ್ರಿ.